ಆ ಅಲ್ಲೋಲ ಕಲ್ಲೋಲ ಆಗತ್ತೆ, ನರೇಂದ್ರ ಮೋದಿ ರಾಜೀನಾಮೆ ಕೊಡ್ತಾರೆ. ಎಪ್ಪತ್ತೈದು ವರ್ಷ ಕಳೆದಿದೆ ಅಲ್ಲ. ಅಧ್ಯಕ್ಷ ಭಗವತ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಎಪ್ಪತ್ತೈದು ವರ್ಷ ಆದ್ಮೇಲೆ ಎಲ್ಲ ಅಧಿಕಾರ ಬಿಡಬೇಕು ಅಂತ. ಅದೇ ನಾವು ಕ್ರಾಂತಿ ಕ್ರಾಂತಿ ತಿಳ್ಕೊಂಡಿದ್ದೀವಿ, ಇಲ್ಲಿ ಯಾವ ಕ್ರಾಂತಿಯೂ ಆಗಲಿಲ್ಲ, ಮೋದಿ ರಾಜೀನಾಮೆ ಕೊಡಲಿಲ್ಲ. ಇವತ್ತೇನಾದ್ರೂ ಸುಳ್ಳಿಗೆ Oscar ಅವಾರ್ಡ್ ಕೊಡ್ಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಸುಳ್ಳಿಗೆ Oscar ಕೊಡ್ಬೇಕು, ಅಷ್ಟು ಸುಳ್ಳು ಹೇಳಿದ್ದಾರೆ. ಹನ್ನೊಂದು ವರ್ಷ ಈ ದೇಶದ ಜನರ ಮೋಸ ಮಾಡ್ಕೊಂಡು ಹುಟ್ಟಿದ್ದಾರೆ. ಏನ್ ಸಾಧನೆ ಅವರು? ಅಧಿಕಾರ ಬರೋ ಮುಂಚೆ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ನೂರು ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕಿ ಹೇಳಿದ್ರು. ಹದಿನೈದು ಲಕ್ಷ ಬಿಡಿ, ಹದಿನೈದು ರೂಪಾಯಿವರೆಗೂ ಹಾಕಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಯುವಕರಿಗೆ ಪ್ರತಿ ವರ್ಷ ಎರಡು ಕೋಟಿ ಅಂದ್ರೆ ಇಪ್ಪತ್ತೆರಡು ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು, ಇಪ್ಪತ್ತು ಎರಡು ಲಕ್ಷ ಕೊಡಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀನಿ ಹೇಳಿದ್ವಿ, ಯಾವ ಡಬಲ್ ಇನ್ಕಮ್ ಮಾಡಿದ್ರು? ನಮ್ಮ ಸರ್ಕಾರ ಬಂದ್ರೆ ರಾಮರಾಜ್ಯ ಮಾಡ್ತೀವಿ ಹೇಳಿದ್ರಿ. ಸನ್ಮಾನ್ಯ ನರೇಂದ್ರ ಅವರಿಗೆ ರಾಮರಾಜ್ಯ ಅಂತೂ ಮಾಡಲಿಲ್ಲ, ರಾವಣ ರಾಜ್ಯ ಅಂತ ಮಾಡ್ಬಿಟ್ರಿ ನೀವು ದೇಶದಲ್ಲಿ. ಅದರಿಂದ ಆ ಹಿನ್ನೆಲೆಯಲ್ಲಿ ಇವತ್ತು ನರೇಂದ್ರ ಮೋದಿಯವರು ಆ ನಮ್ಮ ಬಗ್ಗೆ bjp ಮಾಡೋಂಥ ನೈತಿಕತೆ ಇಲ್ಲ. ಇವತ್ತು ಬೆಲೆ ಏರಿಕೆ ನಾನು ನಿಮ್ಗೆ ಹೇಳ್ತೀನಿ, ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಇತ್ತು, ನೂರಕ್ಕೆ ದಾಟಿದೆ. ಗ್ಯಾಸ್ ಬೆಲೆ ನಾನ್ನೂರು ಇತ್ತು, ಸಾವಿರಕ್ಕೆ ದಾಟಿದೆ. ಎಲ್ಲ ಜಾಸ್ತಿ ಆಗಿದೆ. ಇದು ರಾಮರಾಜ್ಯನ ಇದು? ಮುಂದಿನ ದಿನಗಳಲ್ಲಿ ಅವ್ರನ್ನ ಬೆತ್ತಲೆ ಮಾಡೋ ಕೆಲಸ ನಾವು ಮಾಡ್ತೀವಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಸಬ್ಕಾ ವಿಶ್ವಾಸ್ ಸಬ್ಕಾ ವಿನಾಶ ಮಾಡ್ಬಿಟ್ಟಿದ್ದಾರೆ. ಇವತ್ತು ಅವ್ರಿಗೆ ಧೈರ್ಯ ಆಗ್ತಾ ಇದ್ರೆ ಒಂದು ಪತ್ರಿಕಾಗೋಷ್ಠಿ ಮಾಡಿ, ಇಲ್ಲಿವರೆಗೂ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಆಗ್ತಾ ಇದೆ, ಒಂದು ಪತ್ರಿಕಾಗೋಷ್ಠಿ ಮಾಡುವ ಯೋಗ್ಯತೆ ಅವ್ರಿಗಿಲ್ಲ. ಇವತ್ತು ಹೇಳಿದ್ರೆ ಮನ್ ಕಿ ಬಾತ್ ಮನ್ ಕಿ ಬಾತ್ ಅಂತ. ಇವತ್ತು ಅದಾನಿ ಅಂಬಾನಿ ಅವರು ಈ ದೇಶವನ್ನು ಆಳ್ತಾ ಇದ್ದಾರೆ. ಎಲ್ಲ ಏರ್ಪೋರ್ಟ್ಗಳು, ಪೋರ್ಟ್ಗಳು, ನೆಕ್ಸ್ಟ್ ಸ್ಟೇಷನ್ಗಳು ಕೂಡ ಅವ್ರಿಗೆ ಕೊಟ್ಬಿಡ್ತಾರೆ. ಅದರಿಂದ ಇದು ಅವರ ಸಾಧನೆ. ಅದಕ್ಕೆ ಹೋದ ಚುನಾವಣೆ ಹೇಳಿದ್ರು, ನಿಮಿಷ ನಿಮಿಷ is bar ಚಾರ್ಸೋ ಪಾರ್ ಅಂತ ಇನ್ನೂರ ಇಪ್ಪತ್ತು ನಿಲ್ಲಿಸಿ ಮನೆ ಕಳಿಸ್ತಾ ಇದ್ರು. ಕೊನೆಗೆ ನಾಯ್ಡು ಅವರು ನಿತೀಶ್ ಸೇರಿ ಇವತ್ತು ಸರ್ಕಾರ ಮಾಡಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತರಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ರಾಹುಲ್ ಗಾಂಧಿ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ ನನಗೆ. ಅವ್ರು ಕೇಳ್ಬಿಟ್ಟು ಆಮೇಲೆ ಹೇಳ್ತೀನಿ. ಕೇಳ್ಬಿಟ್ಟು ಹೇಳ ಹೇಳ.
ಸಂಪುಟ ವಿಸ್ತರಣೆ ಆಗ್ತಾ ಇದೆ, ನಿಮಗೇನಾದ್ರು ಅವಕಾಶ ಸಿಗ್ತಾ ಕೇಳಿದ್ರೆ ಹಾಗೇನು ಅಂತ ಸೀನಿಯರ್ ಇದ್ದೀರಿ.
ಡೆಫಿನೆಟ್ಲಿ ಅವ್ರದ್ದು ಆಗ್ತೈತಿ.
ಎರಡು ಎರಡು ವರ್ಷ ನಂತರ ಕೆಲ ಹಿರಿಯ ಕೆಲವು ಸಚಿವರನ್ನ ಪಕ್ಷ ಸಂಘಟನೆಗೆ ಮಾಡಿ ಅವರ ಜಾಗಕ್ಕೆ ಹೊಸಬರನ್ನ ಮಂತ್ರಿಗಳಂತಹ ಚಿಂತನೆ ಮುಖ್ಯಮಂತ್ರಿಗಳಿಗಿದೆ, ಪಕ್ಷದ ವರಿಷ್ಠರಿಗಿದೆ. ಆ ಹಿನ್ನೆಲೆಯಲ್ಲಿ ಬಿಹಾರ್ ಚುನಾವಣೆ ನಂತರ ಸಚಿವ ಸಂಪುಟದ ಎಕ್ಸ್ಪಾನ್ಷನ್ ಆಗುವಂತ ಸಾಧ್ಯತೆ ಇದೆ. ಹೋದ ಕ್ಯಾಬಿನೆಟ್ ಅಲ್ಲಿ ಅಧಿಕಾರ ಬರ್ಬೇಕಾಯ್ತು, ನಾನು ನಾನು ಮಂತ್ರಿ ಆಗ್ಬೇಕಾಯ್ತು. ನಾವು ನಾಲ್ಕು ಜನ ವರ್ಕಿಂಗ್ ಪ್ರೆಸಿಡೆಂಟ್ಸ್ ಇದ್ವಿ, ನಾನು, ಈಶ್ವರ್ ಖಂಡ್ರೆ, ಸತೀಶ್ ಜಾರಕಿಹೊಳಿ, ನಮ್ಮ ರಾಮಲಿಂಗಾರೆಡ್ಡಿ. ಮೂರು ಜನಕ್ಕೆ ಮಂತ್ರಿ ಮಾಡೋದು ನನ್ಗೆ ಮಾತ್ರ ಬಿಟ್ರು. ಇವತ್ತು ಗೊತ್ತಿದೆ ಯಾಕೆ ಬಿಟ್ರು ಅಂತ. ಇವ್ರು ಗೆದ್ದಿದ್ದು ಇವ್ರು ಗೆದ್ದಿದ್ದು ವೋಟ್ ಚೋರಿಯಿಂದ. bjp ನಾಚಿಕೆ ಆಗ್ಬೇಕು.
ಜನ ಕಪಾಳ ಮೋಕ್ಷ ಮಾಡಿ ಎಷ್ಟು ಅರವತ್ತಕ್ಕೆ ಇಳಿಸಿದ್ರು. ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಂತ ನಾವೇನು ಹೋರಾಟ ಮಾಡಿದ್ವಿ, ಅವಾಗ ಇವತ್ತು ಅವ್ರ ಕಪಾಳ ಮೋಕ್ಷ ಮನೆಗೆ ಕೂರ್ಸಿದ್ದಾರೆ. ಅವ್ರು bjp ಕೇಳಂತ ನೈತಿಕತೆ ಇಲ್ಲ ಅವ್ರಿಗೆ. ಆಫ್ ಮಾಡಿ.
ಸರ್ ಹೇಳಿ, ಕಾರ್ಯಕ್ರಮದ ಉದ್ದೇಶ ಏನು, ಏನ್ ಮಾಡ್ತಾ ಇದ್ದೀರಾ?
ಪಕ್ಷದ ಎಲ್ಲ ಹಿರಿಯ ಮುಖಂಡರೇ, ಮಾಧ್ಯಮದ ಸ್ನೇಹಿತರೆ, ತಮಗೆಲ್ಲ ಸ್ವಾಗತ ಬಯಸ್ತಾ ತಮ್ಮಲ್ಲಿ ಕ್ಷಮೆ ಕೋರ್ತೇನೆ. ಹನ್ನೊಂದು ಗಂಟೆಗೆ ಬರಬೇಕಾಯಿತು, ಒಂದು ಗಂಟೆ ಲೇಟಾಗಿ ಬಂದಿದ್ವಿ. ತಮ್ಮ ಕ್ಷಮೆ ಕೋರ್ತಾ, ವಿಶೇಷವಾಗಿ ಹದಿನೆಂಟನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವರ್ಲ್ಡ್ ಪೀಸ್ ಡೇ, ನಮ್ಮ ಪ್ರೊಫೆಟ್ ಮೊಹಮ್ಮದ್ ಅವರ ಸಾವಿರದ ಐನೂರ ಜಯಂತಿ ಕಾರ್ಯಕ್ರಮವನ್ನು ಗಂಗಾವತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅವತ್ತು ಸಾಯಂಕಾಲ ಐದು ಗಂಟೆ, ಫೈವ್ ಓ ಕ್ಲಾಕ್.
आज
ಆಟ ಆಟ नहीं नहीं
यहाँ प्रोग्राम koppal छः छः बजे, पाँच बजे नहीं, अठारह तारीख को यहाँ koppal में प्रोग्राम है।
ಸೊ ದೊಡ್ಡ ಒಂದು ಕಾರ್ಯಕ್ರಮ ಅವತ್ತು ಹಮ್ಮಿಕೊಂಡಿದ್ದೀವಿ. ಐದು ಗಂಟೆಗೆ ಪಬ್ಲಿಕ್ ಗ್ರೌಂಡ್, ಹೊಸಪೇಟೆ, koppal. ಇದ್ರ ಮೂಲಕ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಏನು ನಮ್ಮ ಪ್ರೊಫೆಟ್ ಮೊಹಮ್ಮದ್ರವರ ಕೊಟ್ಟಂಥ ಸಂದೇಶ, ಆ ಹಿನ್ನೆಲೆಯಲ್ಲಿ ದೊಡ್ಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಮುಖಂಡರುಗಳು, ಎಂ ಪಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಎಲ್ಲ ಹಿರಿಯ ಮುಖಂಡರುಗಳು ಅದರಲ್ಲಿ ಭಾಗಿಯಾಗ್ತಾರೆ. ಅದರ ಮೂಲಕ ಅದೇ ರೀತಿ ನಮ್ಮ ಗುರುಗಳಾದ ಖಾಜೆ ಬಂದಾ ನವಾಜ್ ಅವರ ಸದ್ಯ ನಶೀನ್ ಅಲಿ ಬಾಬಾ ಅವರು ಹಾಗೂ ಪೀಠಾಧಿಪತಿಗಳು ಹಾಗೂ ವಕ್ಫ್ ಬೋರ್ಡ್ ಚೇರ್ಮನ್ ಕೂಡ ಅವತ್ತು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನಿಲಂಕರ್ ಗುರುಗಳು ಕೂಡ ಭಾಗಿಯಾಗ್ತಾರೆ. ಇಲ್ಲಿ ಸಾಮಾಜಿಕ ಮುಖಂಡರುಗಳು, ನಮ್ಮ ರಾಜಕೀಯ ಮುಖಂಡರುಗಳು, ಮಂತ್ರಿಗಳು ಇವರೆಲ್ಲ ಭಾಗಿಯಾಗಿ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಈ ಭಾಗದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಮೂಲಕ ಅದ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಬಂದಿದ್ದೀವಿ. ಅದ್ರ ಎಲ್ಲ ಈ ಭಾಗದ ಎಲ್ಲ ಮುಖಂಡರನ್ನ ಭೇಟಿ ಮಾಡಿ ಆ ಕಾರ್ಯಕ್ರಮ ಒಳ್ಳೆಯದಾಗಲಿ, ರಾಜ್ಯದ ಒಳ್ಳೆಯದಾಗಬೇಕು, ಶಾಂತಿ, ನೆಮ್ಮದಿ, ಸಹಬಾಳ್ವೆ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮವನ್ನು ನಾವು ಹದಿನೆಂಟನೇ ತಾರೀಕು ಐದು ಗಂಟೆಗೆ koppal ಹೈಸ್ಕೂಲ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಬಂದಿದ್ದೀವಿ.
ಸರ್, ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ, ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾರೆ?
ಇದು ರಾಜ್ಯ ಮಟ್ಟದಲ್ಲ, ಇದು ಈ ಉತ್ತರ ಕರ್ನಾಟಕ ಆ ಭಾಗದ ಒಂದು ಕಾರ್ಯಕ್ರಮ. ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಈ ಭಾಗದ ಆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ದೊಡ್ಡ ಕಾರ್ಯಕ್ರಮ ಆಗುತ್ತೆ. ವರ್ಲ್ಡ್ ಪೀಸ್ ಡೇ ಅಂತ, ವಿಶ್ವ ಶಾಂತಿ ದಿನ ಅಂತ ಅದನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್?
ನಿರೀಕ್ಷೆಗೆ ಮೀರಿ ಜನ ಸೇರ್ತಂತ ವಿಶ್ವಾಸ ಇದೆ. ನಿರೀಕ್ಷೆಗೆ ಮೀರಿ ನಾವು ಜನ ಸೇರ್ತಂತ ಹೇಳ್ಬೋದು.
ಅಲ್ಲ, ಅಂದಾಜು ಒಂದು ನಿರೀಕ್ಷೆ ಇರುತ್ತೆ ನಿಮ್ಗೆ, ಒಂದು ಲಕ್ಷ, ಎರಡು ಲಕ್ಷ, ಎಷ್ಟು ಜನ?
ಆ ಗ್ರೌಂಡ್ ಫುಲ್ ಫುಲ್ ಆಗಂತಹ ವಿಶ್ವಾಸ ನಮಗೆ.
ಹದಿನಾರನೇ ತಾರೀಕು ಮತ್ತೆ ಒಂದು ಪತ್ರಿಕಾಗೋಷ್ಠಿ ನಾವು ಕರಿತೀವಿ. ಆವತ್ತು ನಿಮ್ಗೆ ಹೇಳ್ತೀವಿ ಯಾವ ಯಾವ ಮುಖಂಡರು ಬರ್ತಾರೆ, ಯಾವ ಮಂತ್ರಿಗಳು ಬರ್ತಾ ಇದ್ದಾರೆ, ಯಾವ ಧಾರ್ಮಿಕ ಗುರುಗಳು, ಸ್ವಾಮಿಗಳು ಯಾರು ಬರ್ತಾ ಇದ್ದಾರೆ. ಆ ದೊಡ್ಡ ಕಾರ್ಯಕ್ರಮ ನಾವು ಸಂದೇಶ ಕೊಟ್ಟು ಒಟ್ಟಾರೆ
ನಮಗೆ M P M L A ಉಸ್ತುವಾರಿ
ಕೊಪ್ಪಳದಲ್ಲಿ ಯಾಕೆ ಮಾಡ್ಬೇಕಂತ
ಇಲ್ಲ ಇಲ್ಲ
ಎಲ್ಲರೂ ಸಹ
ಇದ್ದೀರಿ, ಏನು ಉದ್ದೇಶ ಇದೆ?
ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗತ್ತೆ ಅಂತ ಇದೆ. ಈ ಕಾರ್ಯಕ್ರಮದಲ್ಲಿ ಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು, ನಮ್ಮ ಎಂ ಪಿಗಳು, ನಮ್ಮ ಶಾಸಕರು, ನಮ್ಮ ದೋತ್ಯಾಳವರು, ex M L A chairman ಕೂಡ ಆಗಿದ್ದಾರೆ. ಹಾಗೂ ಸಾಕಷ್ಟು ಎಲ್ಲ ನಮ್ಮ ಎಲ್ಲ ನಮ್ಮ ಮುಖಂಡರುಗಳು ಭಾಗಿಯಾಗ್ತಾರೆ. ಅದರಲ್ಲಿ ನಾವು ಬರ್ತೀವಿ. ನೀವು ಕೊಪ್ಪಳ ಅಂತ ಯಾಕೆ ಅಂತ ಕೇಳಿದ್ರಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಕಡೆ ಕೊಪ್ಪಳ ಜಿಲ್ಲೆಯಲ್ಲಿ ಮಾಡಬೇಕಂತ ಎಲ್ಲ ನಮ್ಮ ಗುಲ್ಬರ್ಗ ಆಗಿದೆ, ರಾಯಚೂರು ಆಗಿದೆ, ಹುಬ್ಳಿ ಆಗಿದೆ.
ಗುಲ್ಬರ್ಗ ಆಗಿದೆ, ರಾಯಚೂರು ಆಗಿದೆ, ಹುಬ್ಳಿ ಆಗಿದೆ.
ಆ ಹಿನ್ನೆಲೆಯಲ್ಲಿ ಕೊಪ್ಪಳ ಮಾಡೋಂಥ ಕೆಲಸ ನಾವು ಈಗ ಕೊಡ್ತಾ ಇದ್ದೀವಿ.
ಈಗ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸರ್, ಈಗ
ಯತ್ನಾಳ್ ಕುಟುಂಬದ ಮೇಲೆ ಪದೇ ಪದೇ ಆಡಿಯೋವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಸರ್ ಅವರು.
ಆಡಿಯೋ ರಿಲೀಸ್ ಮಾಡ್ತಾ ಇದ್ದಾರೆ, ಅಸಮಾಧಾನವನ್ನು ವ್ಯಕ್ತಪಡಿಸ್ತಿದ್ದಾರೆ, ನಮ್ಮನ್ನು ಸೋಲಿಸ್ಯಾರ ಅಂತ ಹೇಳ್ತಾ ಇದ್ದಾರೆ.
ಇದು ಸದ್ಯಕ್ಕೆ ಇದು ಧಾರ್ಮಿಕ ಕಾರ್ಯ ಸದ್ಯಕ್ಕೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಒಂದು ಮಾಡ್ ಸೂಫಿ ಸಂತರ ಸಮಾವೇಶ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ.
ಅವ್ರು ಕಾಂಗ್ರೆಸ್ನಲ್ಲೇ ಇದ್ದಾರೆ. ಅಲ್ಲ, ಅವರು ಬಂದಿಲ್ಲ.
ಅಲ್ಲ, ರಾಜಕೀಯವಾಗಿ ಬೇರೆ ನಾನು ಮಾತಾಡ್ತೀನಿ. ಸದ್ಯಕ್ಕೆ ಇಲ್ಲಿಗೆ ನಾವು
ಅಲ್ಲ, ಅವರು ಅವರು ಬಂದಿಲ್ಲ ಸರ್,
ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ.
ಅವರು ಕೂಡ ಅವ್ರನ್ನ ಕೂಡ ಇನ್ವೈಟ್ ಮಾಡ್ತಾ ಇದ್ದಾರೆ, ಆಲ್ರೆಡಿ ಮಾಡಿದ್ದಾರೆ.
ಕಾರ್ಯಕ್ರಮಕ್ಕೆ ಬಂದಿಲ್ಲ,
ಯಾಕಂದ್ರೆ ಸರ್, ನಾವು ಪ್ರಶ್ನೆ ಕೇಳಿದ ಅವರು ಒಬ್ಬ ಅಲ್ಪಸಂಖ್ಯಾತ ಮುಖಂಡ ಸಮುದಾಯದ ನಾಯಕನಾಗಿ ನನ್ನನ್ನು ತುಳಿತಾ ಇದ್ದಾರ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ದಾರೆ.
ಹೊರ ಹಾಕಿದಾರೆ ಸರ್. ನೋವನ್ನ ತೋಡ್ಕೊಂಡ್ರ ನೀವು ಸಮುದಾಯದ ಲೀಡರ್ ಆಗಿ ಅದಕ್ಕೆ ಹೇಳ್ತಾ ಇದ್ದಾರೆ ಅಷ್ಟೇ.
ಹಂಗಾಗಿ ಆ ಪ್ರಶ್ನೆ ಕೇಳ್ಬೇಕಾಯ್ತು.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅವರು ಹಿರಿಯ ಮುಖಂಡರು.
ನಮ್ಮ ಪ Congress ಪಕ್ಷ ದೊಡ್ಡ ಪಕ್ಷ, ಅದು ಎಲ್ಲ ಜೀರ್ಣಿಸ್ಕೊಳ್ಳೋ ಶಕ್ತಿ Congress ಪಕ್ಷಕ್ಕಿದೆ. ಅವ್ರಿಗೆ ಸಮಾಧಾನ ಆಗುತ್ತೆ, ಅದ್ರ ಮೂಲಕ ಅದನ್ನ ಸಮಾಧಾನ ಮಾಡ್ತೀವಿ. ಇದು ಈ ಕಾರ್ಯಕ್ರಮ ಇದೊಂದು ಧಾರ್ಮಿಕ ಕಾರ್ಯಕ್ರಮ, ಅದರಿಂದ ಇದು ಅದರಿಂದ ಎಲ್ಲರನ್ನ ಕೂಡ ಅದನ್ನ ಬರುವಂತ ಕೆಲಸ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಯಾರೋ ಮುಖಂಡ ನಾಯಕತ್ವ ಅಂತ ಅಲ್ಲ, ಇದು ಪ್ರೊಫೆಟ್ ಮೊಹಮ್ಮದ್ ಅವರ ನೂರ ಸಾವಿರದ ಐನೂರ ಒಂದು ಹುಟ್ಟುಹಬ್ಬದ ಆಚರಣೆ ಮಾಡ್ತಾರೆ.
ಸರ್, ಮುಸ್ಲಿಂ ಸಮುದಾಯಕ್ಕೆ ಟೋಪಿಯನ್ನ bjp ಸರ್ಕಾರ ಕ್ಯಾನ್ಸಲ್
ಕಲ್ಲೋಲಾಗತ್ತ ರಾಜಕೀಯ ಅಂತ ಹೇಳಿದ್ದಾರೆ.
ಆ ಅಲ್ಲೋಲ ಕಲ್ಲೋಲ ಆಗತ್ತೆ. ನರೇಂದ್ರ ಮೋದಿ ರಾಜೀನಾಮೆ ಕೊಡ್ತಾರೆ. ಎಪ್ಪತ್ತೈದು ವರ್ಷ ಕಳೆದಿದೆ ಅಲ್ಲ. ನಮ್ಮಲ್ಲಿ ಯಾವುದು ಆಂದೋಲನ, ನಮ್ಮಲ್ಲಿ ಎಲ್ಲ ಶಾಂತಿ ಅಭಿವೃದ್ಧಿ ಇದೆ.
ರಾಜ್ಯದಲ್ಲಿ ರಾಜ್ಯ
ನಮ್ ಯಾವ ಕ್ರಾಂತಿ ಇಲ್ಲ, ಎಲ್ಲ ಕಡೆ ಶಾಂತಿ ಇದೆ.
ನವೆಂಬರ್ ಕ್ರಾಂತಿ ಬೆಳವಣಿಗೆ ಆಗ್ತಾ ಇದೆ.
ನಮ್ಮ ಸರ್ಕಾರ ಬಹಳ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದೆ. ಆ ನವೆಂಬರ್ ತಿಂಗಳಲ್ಲಿ ನಾವು ಎಕ್ಸ್ಪಾನ್ಷನ್ ಆಗತ್ತೆ ಅಂತ ವಿಶ್ವಾಸ ವ್ಯಕ್ತಪಡ್ತೇವೆ.
ಅದೇ ಕ್ರಾಂತಿ.
ಕ್ರಾಂತಿ ಆಗೋದು ಬಿಜೆಪಿಯಲ್ಲಿ. ಅವರ ಆರ್ ಎಸ್ ಎಸ್ ಅಧ್ಯಕ್ಷ ಭಗವತ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಎಪ್ಪತ್ತೈದು ವರ್ಷ ಆದ್ಮೇಲೆ ಎಲ್ಲ ಅಧಿಕಾರ ಬಿಡಬೇಕು ಅಂತ. ಅದೇ ನಾವು ಕ್ರಾಂತಿ ಕ್ರಾಂತಿ ತಿಳ್ಕೊಂಡಿದ್ದೀವಿ. ಅಲ್ಲಿ ಯಾವ ಕ್ರಾಂತಿನೂ ಆಗಲಿಲ್ಲ, ಮೋದಿ ರಾಜೀನಾಮೆ ಕೊಡಲೂ ಇಲ್ಲ. ಇವತ್ತೇನಾದ್ರೂ ಸುಳ್ಳಿಗೆ Oscar ಅವಾರ್ಡ್ ಕೊಡಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಸುಳ್ಳಿಗೆ Oscar ಕೊಡ್ಬೇಕು, ಅಷ್ಟು ಸುಳ್ಳು ಹೇಳಿದ್ದಾರೆ. ಹನ್ನೊಂದು ವರ್ಷ ಈ ದೇಶದ ಜನರ ಮೋಸ ಮಾಡ್ಕೊಂಡು ಹುಟ್ಟಿದ್ದಾರೆ. ಏನ್ ಸಾಧನೆ ಅವರು? ಅಧಿಕಾರ ಬರೋ ಮುಂಚೆ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ನೂರು ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಹೇಳಿದ್ರು. ಹದಿನೈದು ಲಕ್ಷ ಬಿಡಿ, ಹದಿನೈದು ರೂಪಾಯಿವರೆಗೂ ಹಾಕಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಯುವಕರಿಗೆ ಪ್ರತಿ ವರ್ಷ ಎರಡು ಕೋಟಿ ಅಂದ್ರೆ ಇಪ್ಪತ್ತೆರಡು ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು, ಇಪ್ಪತ್ತು ಎರಡು ಲಕ್ಷ ಕೊಡ್ಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀನಿ ಹೇಳಿದ್ರಿ, ಯಾವ ಡಬಲ್ ಇನ್ಕಮ್ ಮಾಡಿದ್ರಿ? ನಮ್ಮ ಸರ್ಕಾರ ಬಂದ್ರೆ ರಾಮರಾಜ್ಯ ಮಾಡ್ತೀವಿ ಹೇಳಿದ್ರಿ. ಸನ್ಮಾನ್ಯ ನರೇಂದ್ರ ಮೋದಿ ರಾಮರಾಜ್ಯ ಅಂತೂ ಮಾಡಲಿಲ್ಲ, ರಾವಣ ರಾಜ್ಯ ಅಂತೂ ಮಾಡ್ಬಿಟ್ರಿ ನೀವು ದೇಶದಲ್ಲಿ. ಅದರಿಂದ ಆ ಹಿನ್ನೆಲೆಯಲ್ಲಿ ಇವತ್ತು ನರೇಂದ್ರ ಮೋದಿಯವರು ನಮ್ಮ ಬಗ್ಗೆ bjp ಮಾಡೋಂಥ ನೈತಿಕತೆ ಇಲ್ಲ. ಇವತ್ತು ಬೆಲೆ ಏರಿಕೆ ನಾನು ನಿಮ್ಗೆ ಹೇಳ್ತೀನಿ, ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಇತ್ತು, ನೂರಕ್ಕೆ ದಾಟಿದೆ. ಗ್ಯಾಸ್ ಬೆಲೆ ನಾನ್ನೂರು ಇತ್ತು, ಸಾವಿರಕ್ಕೆ ದಾಟಿದೆ. ಎಲ್ಲ ಜಾಸ್ತಿ ಆಗಿದೆ. ಇದು ರಾಮರಾಜ್ಯನ ಇದು? ಅದರಿಂದ ಅವರು ಹೇಳಂತ ಕೇಳಂತ ನೈತಿಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ಅವ್ರನ್ನ ಬೆತ್ತಲೆ ಮಾಡೋಂಥ ಕೆಲಸ ನಾವು ಮಾಡ್ತೀವಿ.
ಇಲ್ಲ, ಸುಳ್ಳಿಗೆ Oscar ಅವಾರ್ಡ್ ಕೊಡೋದಿದ್ರೆ ಮೋದಿ ಕೊಡ್ಬೇಕಿತ್ತು ಅಂದ್ರಲ್ಲ,
ಸರ್ ಈಗ
ಆ
Oscar Oscar ಅವಾರ್ಡ್ ಅನ್ನ ಆ- ಆ ಲೆವೆಲ್ ಯಾಕೆ ಹೋಲಿಕೆ ಮಾಡಿದ್ರಿ?
ಅಷ್ಟೇ, ಯಾಕಂದ್ರೆ ಅಷ್ಟು ಸುಳ್ಳು. ದಿನ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ, ಸಬ್ಕಾ ವಿಶ್ವಾಸ್ ಸಬ್ಕಾ ವಿನಾಶ್ ಮಾಡ್ಬಿಟ್ಟಿದ್ದಾರೆ. ಇವತ್ತು ಅವ್ರಿಗೆ ಧೈರ್ಯ ಇಡ್ತಾ ಇದ್ರೆ ಒಂದು ಪತ್ರಿಕಾಗೋಷ್ಠಿ ಮಾಡಲಿ. ಇಲ್ಲಿವರೆಗೂ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಆಗ್ತಾ ಇದೆ, ಒಂದು ಪತ್ರಿಕಾಗೋಷ್ಠಿ ಮಾಡುವಂತ ಯೋಗ್ಯತೆ ಅವ್ರಿಗಿಲ್ಲ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರಿಗೆ ಮಾಧ್ಯಮದ ಮೂಲಕ ಹೇಳಬೇಕು. ಕೇಳಿದ್ರೆ ಮನ್ ಕಿ ಬಾತ್ ಮನ್ ಕಿ ಬಾತ್ ಅಂತ. ಇವತ್ತೇನ್ ಮನ್ ಕಿ ಬಾತ್ ನಡೆಯಲ್ಲ, ಇವತ್ತು ಕಾಮ್ ಕಿ ಬಾತ್ ಅಂತ ಹೇಳಬೇಕು. ಅಷ್ಟು ಹೇಳಿ ಸುಳ್ಳು ಹೇಳಿ ಹನ್ನೆರಡು ವರ್ಷ ಆಗಿದೆ. ಇವತ್ತು ಹನ್ನೆರಡು ವರ್ಷ ಏನ್ ಅಭಿವೃದ್ಧಿ ಆಗಿದೆ ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಇವತ್ತು ಅದಾನಿ ಅಂಬಾನಿ ಅವರು ಈ ದೇಶವನ್ನು ಆಳ್ತಾ ಇದ್ದಾರೆ. ಎಲ್ಲ ಏರ್ಪೋರ್ಟ್ಗಳು, ಪೋರ್ಟ್ಗಳು, ಈ ನೆಕ್ಸ್ಟ್ ಸ್ಟೇಷನ್ಗಳು ಕೂಡ ಅವ್ರಿಗೆ ಕೊಟ್ಬಿಡ್ತಾರೆ. ಅದರಿಂದ ಇದು ಅವರ ಸಾಧನೆ. ಅದಕ್ಕೆ ಹೋದ ಚುನಾವಣೆ ಹೇಳಿದ್ರು, ಅನಿಶ ಅನಿಶ is bar ಚಾಸೋ ಪಾರ್ ಅಂತ ಇನ್ನೂರ ಇಪ್ಪತ್ತಿಗೆ ಇಳಿಸಿ ಮನೆ ಕಟ್ಟಿಸ್ತಾ ಇದ್ರು. ಕೊನೆಗೆ ನಾಯ್ಡು ಅವರು ನಿತೀಶ್ ಸೇರಿ ಇವತ್ತು ಸರ್ಕಾರ ಮಾಡಿದ್ದಾರೆ. ನಾನು ಹೇಳ್ತೀನಿ ವಿಶ್ವಾಸ, ಮುಂದಿನ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತರಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ರಾಹುಲ್ ಗಾಂಧಿ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ.
ಸರ್, ಈಗ ಅಷ್ಟು ಸುಳ್ಳು ಹೇಳಿದ್ರು.
ಈ ಪ್ರಶ್ನೆ ಈ ಪ್ರಶ್ನೆಗೆ ಉತ್ತರ ಯಾರ ಹತ್ರ ಎಕ್ಸೆಪ್ಟ್ ರಾಹುಲ್ ಗಾಂಧಿ, ಖರ್ಗೆ ಸಾಹೇಬರು, ವೇಣುಗೋಪಾಲ್, ಸುರ್ಜೇವಾಲಾ. ಅದರಿಂದ ನಮಗೆ ಯಾರು ಮಾತಾಡೋಂಥ ಹಕ್ಕು ಇಲ್ಲ, ನಾವು ಮಾತಾಡೋಂಥ ಯೋಗ್ಯತೆ ನಮಗಿಲ್ಲ.
ಆದ್ರೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತೇಳಿ ಇಕ್ಬಾಲ್ ಹುಸೇನ್ ಅವರು ಹೇಳಿದ್ರು ಸರ್ ನಿನ್ನೆ ಇಲ್ಲೇ ಕೊಪ್ಪಳದಲ್ಲೇ ಬಂದು.
ಇಲ್ಲ, ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು ಅಂತ ಹೇಳಿ ಇಸ್ಮಾಯಿಲ್ ಹುಸೇನ್ ಅವರು ನಿನ್ನೆ ಇಲ್ಲೇ ಕೊಪ್ಪಳದಲ್ಲಿ
ಅದು ವೈಯಕ್ತಿಕ, ಅವರ ವೈಯಕ್ತಿಕ ಅಭಿಪ್ರಾಯ ಅದು.
ಅದ ನಿಮ್ಮ ವೈಯಕ್ತಿಕ
ಅದು ನಮ್ಗೆ ಯಾವ ವೈಯಕ್ತಿಕ, ನಮ್ಮ ಪಕ್ಷದ ಕಾರ್ಯಕರ್ತರು, ನನ್ನ ರಾಷ್ಟ್ರ ಮಟ್ಟದ ಕೆಲಸ ಮಾಡಿದವನು, ಅದರಿಂದ ನಮ್ಮ ಹತ್ರ ಯಾವ ಹೇಳಿಕೆನೂ ಇಲ್ಲ. ಒಟ್ಟಾರೆ ನಮ್ಮ ಸ ನಾವು ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದೀವಿ, ಆ ರೀತಿ ಕೆಲಸ ಮಾಡ್ತಾ ಇದ್ದೀವಿ. ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಬಾಳು, ಇದು ನಮ್ಮ ಸಂಕಲ್ಪ. ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅನ್ಸಾರಿ ಅವರು ಗೆದ್ದಿದ್ರೆ ಸಚಿವ ಸ್ಥಾನ ಸಚಿವರಾಗ್ತಿದ್ರು ಅಂತ ಸರ್ ಅವ್ರ ಮಾಜಿ. ಅವ್ರು ಸೋತಿದ್ದಕ್ಕೆ ನಮ್ಮ ಭಾಗ, ನಮ್ಮ ಸಮುದಾಯ ಒಂದ್ ಸ್ವಲ್ಪ ಹಿನ್ನಡೆ ಆಯಿತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಂತ. ನಾಯಕರಿಲ್ಲದೆ ಕೊರತೆ ಕೊರತೆ ಅನುಭವಿಸ್ತಾ ಇದೆ ಅಂತ ಸರ್ ಸಮುದಾಯ.
Congress ಪಕ್ಷ Congress ಪಕ್ಷ ಸಿದ್ಧಾಂತಗಳ ಮೇಲೆ ನಾವೆಲ್ಲ ಕೆಲಸ ಮಾಡ್ತಾ ಇರೋದು.
ಅಲ್ಲ, ಸಮುದಾಯದ ಸರ್, ಸಮುದಾಯದ ಬಗ್ಗೆ ಕಾರ್ಯಕ್ರಮ ಮಾಡಿದ್ವಿ, ಸಮುದಾಯದ ಮಾತಾಡಲಿಲ್ಲ ಅಂದ್ರೆ ಹೆಂಗ್ ಸರ್?
ಏನೋ ನೀವೇನೋ ಕೇಳ್ತೀರಿ? ಇಲ್ಲ, ಆಗಿ ಇಲ್ಲ. ಈಗ ಅವರು ಅವರು ಬ್ಯಾಡ್ ಲಕ್ ಅವ್ರದ್ದು ಗೆಲ್ಲಿಲ್ಲ, ಗೆದ್ದಿದ್ರೆ ಹೆಚ್ಚು ಅವಕಾಶ ಸಿಗ್ತಾ ಇತ್ತು.
ಪೊಲಿಟಿಕಲ್ ಮಾತಾಡಿದ್ವಿ. ಹ್ಮ್
ಇಲ್ಲ, ಅವ್ರು ಹೇಳ್ತಾರೆ ಅದು ಸೋಲ್ಸಿದ್ದಾರೆ ಅಂತ.
ಪದೇ ಪದೇ ಹೇಳ್ತಾ ಇದ್ರು ಸರ್ ಅವ್ರು.
ಅದೇ ಒಂದ್ಸರಿ ಅಲ್ಲ.
ಅಂದ್ರೆ ಇದುವರೆಗೂ ಅವರು ಅವ್ರು ಹೇಳೋದ್ರ ಬಗ್ಗೆ ಪರಾಮರ್ಶೆ ಆಗ್ತಾ ಇಲ್ಲ ಅಂತ ಸರ್ Congress.
ಪಕ್ಷದ ವರಿಷ್ಠರೆಲ್ಲ ಗಮನಿಸ್ತಾ ಇದ್ದಾರೆ, ಸೂಕ್ತ ಸಮಯದಲ್ಲಿ ಉತ್ತರ ಕೊಡ್ತಾರೆ.
ವಿಜಯೇಂದ್ರ ಅವರು
ಅವ್ರು ಕೇಳ್ಬಿಟ್ಟು ಆಮೇಲೆ ಹೇಳ್ತೀನಿ. ಕೇಳ್ಬಿಟ್ಟು ಹೇಳ ಹೇಳ.
ಸಂಪುಟ ವಿಸ್ತರಣೆ ಆಗ್ತಾ ಇದೆ, ನಿಮಗೇನಾದ್ರು ಅವಕಾಶ ಸಿಗ್ತಾ ಅಥವಾ ಕೇಳಿದ್ರ ಏನು ಅಂತ? ಸೀನಿಯರ್ ಇದ್ದೀರಿ
ಈಗಾಗಲೇ ನಾವು ಹೇಳಿಕೆ ಕೂಡ ಕೊಟ್ಟಿದ್ದೀವಿ.
ಇಲ್ಲ, ಡೆಫಿನೆಟ್ಲಿ ಅವ್ರದ್ದು ಆಕ್ಕೈತಿ.
ಎರಡು ವರ್ಷ ನವೆಂಬರ್ ತಿಂಗಳಿಗೆ ನಮ್ಮ ಸರ್ಕಾರದ ಎರಡು ವರ್ಷ ಒಳ್ಳೆ ಸರ್ಕಾರ ನಾವು ಕೊಟ್ಟಿದ್ದೀವಿ. ಇನ್ನೂ ಎರಡು ವರ್ಷ ಒಳ್ಳೆ ಸರ್ಕಾರ ಕೊಡ್ತೀವಿ. ಇಪ್ಪತ್ತೆಂಟಕ್ಕೂ ಇನ್ನೂ ಸರ್ಕಾರ ಬರುತ್ತೆ. ಎರಡು ವರ್ಷ ನಂತರ ಕೆಲ ಹಿರಿಯ ಕೆಲವು ಸಚಿವರನ್ನ ಪಕ್ಷ ಸಂಘಟನೆಗೆ ಮಾಡಿ ಅವರ ಜಾಗಕ್ಕೆ ಹೊಸಬನ್ನ ಮಂತ್ರಿ ಮಾಡುವಂತಹ ಚಿಂತನೆ ಮುಖ್ಯಮಂತ್ರಿಗಳಿಗಿದೆ, ಪಕ್ಷದ ವರಿಷ್ಠರಿಗಿದೆ. ಆ ಹಿನ್ನೆಲೆಯಲ್ಲಿ ಬಿಹಾರ್ ಚುನಾವಣೆ ನಂತರ ಸಚಿವ ಸಂಪುಟ ಎಕ್ಸ್ಪ್ಯಾನ್ಷನ್ ಆಗುವಂಥ ಸಾಧ್ಯತೆ ಇದೆ. ನನ್ನ ವಿಚಾರ ಹೇಗೆ ಕೇಳಿದ್ರಿ, ನಾನು ಹೋದ ಕ್ಯಾಬಿನೆಟಲ್ಲಿ ಅಧಿಕಾರ ಬರಬೇಕಾಯ್ತು, ನಾನು ನಾನು ಮಂತ್ರಿ ಆಗಬೇಕಾಯ್ತು. ನಾವು ನಾಲ್ಕು ಜನ ವರ್ಕಿಂಗ್ ಪ್ರೆಸಿಡೆಂಟ್ಸ್ ಇದ್ವಿ. ನಾನು, ಈಶ್ವರ್ ಖಂಡ್ರೆ, ಸತೀಶ್ ಜಾರಕಿಹೊಳಿ, ನಮ್ಮ ರಾಮಲಿಂಗಾರೆಡ್ಡಿ. ಮೂರು ಜನಕ್ಕೆ ಮಂತ್ರಿ ಮಾಡೋದು ನನಗೆ ಮಾತ್ರ ಬಿಟ್ಟರು. ಇವತ್ತು ಗೊತ್ತಿದೆ ಯಾಕೆ ಬಿಟ್ಟರು ಅಂತ. ಆದರೆ ನಾನು ಕಾರ್ಯದರ್ಶನಾಗಿ ಪ್ರಾಮಾಣಿಕವಾಗಿ ನಾವು bjp ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ತಂದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಒಂದು ಅವಕಾಶ ಸಿಗುತ್ತೆ ವಿಶ್ವಾಸ ಇದೆ. ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಅಲ್ಪಸಂಖ್ಯಾತರು ಕಳೆದ ಇಪ್ಪತ್ತು ವರ್ಷ ಕೊಟ್ಟಿರಲಿಲ್ಲ. ಈ ಮುಂದಿನ ಕ್ಯಾಬಿನೆಟ್ ಸಿಗುವಂಥ ಅವಕಾಶ ಇದೆ. ಅದರಿಂದ ಪಕ್ಷದ ಸುಮಾರು ನಲವತ್ತು ವರ್ಷ ಪಕ್ಷಕ್ಕೆ ದುಡಿದಿದ್ದೀವಿ ನಾವು. ಈ ಸಲ ಅವಕಾಶ ಸಿಗಂತ ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ. ಅವಕಾಶಗಳು ಇದೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಸರ್. ಈಗ ಸಿ ಎಂ ಅವರು ಸಿದ್ದರಾಮಯ್ಯ ಅವರು ಮುಂದುವರಿತಾರೆ, ಮೂರು ಸಲ ಅವ್ರಿಗೆ
ರಾಜ್ಯ ಸರ್ಕಾರ
ಅಲ್ಲಲ್ಲ, ವಿಫಲ ಆಗದಲ್ಲ. ಇವರು ಗೆದ್ದಿದ್ದು ಇವ್ರು ಗೆದ್ದಿದ್ದು ವೋಟ್ ಚೋರಿಯಿಂದ.
ಹತ್ತೊಂಬತ್ತು ಆಯ್ತು, ಇಪ್ಪತ್ತ್ ಮೂರು ಆಯ್ತು ಸರ್.
ಸುಮಾರು ನೂರು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ವೋಟನ್ನ ಕಳ್ತನ ಮಾಡಿದ್ದಾರೆ. ಈಗಾಗಲೇ ಬ್ಯಾಂಗ್ಳೂರ್ ಸೆಂಟ್ರಲ್ ಬಗ್ಗೆ ಅವರು ರಾಹುಲ್ ಗಾಂಧಿ ಸ್ವತಃ ಬಂದು ಅದನ್ನು ಮಾಹಿತಿ ಕೊಟ್ಟಿದ್ದಾರೆ. ಒಂದು ಒಂದೇ ಒಂದು ಕ್ಷೇತ್ರದಲ್ಲಿ ಒಂದು ಲಕ್ಷ ಓಟನ್ನ ಕಳ್ ಎಲೆಕ್ಷನ್ ಕಮಿಷನ್ನು ಮತ್ತೆ ಸರ್ಕಾರ ಸೇರ್ ಮಾಡಿದ್ದಾರೆ. ಇವತ್ತು ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಆಗಿ ಉಳಿದಿಲ್ಲ, ಅದು bjp ಕಮಿಷನ್ ಆಗಿಬಿಟ್ಟಿದೆ. bjp ಕಮಿಷನ್ ಯಾವ ರೀತಿ E D, I T, C B ಅನ್ನ ದುರ್ಬಳಕೆ ಮಾಡಿಕೊಂಡ್ರು, ಅದೇ ರೀತಿ ಇವತ್ತು ಎಲೆಕ್ಷನ್ ಕಮಿಷನ್ ಕೂಡ ದುರ್ಬಳಕೆ ಮಾಡ್ಕೊಳ್ತಾರೆ.
ಅಲ್ಲ, ಮತ್ತೆ ಆಯೋಗದ ಮುಂದೆ ಯಾಕೆ ಹೋಗ್ತಾ ಇಲ್ಲ ರಾಹುಲ್ ಗಾಂಧಿ ಅವರು? ದಾಖಲೆ ಚುನಾವಣಾ ಆಯೋಗದ ಮುಂದೆ ನೀವು bjp ಆಯೋಗ ಅಂತ.
ಯಾವ ಆಯೋಗ? ಅವರೆಲ್ಲ ಅಯೋಗ್ಯರು. ಅಯೋಗ್ಯರು ಹೇಳಂತ ಹೋಗೋ ನಿಶ್ಚಿತ ಏನಿಲ್ಲ. ಓಟ್ ತಗೊಳ್ಳಿ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ಈ ದೇಶದ ಲೋಕಸಭಾ ವಿರೋಧ ಪಕ್ಷ ನಾಯಕರು, ಎಂ ಪಿ ಆಗುವಾಗ ಓಟ್ ತಗೊಳ್ತಾರೆ, ಅಷ್ಟು ಗೊತ್ತಿಲ್ಲ ಅವ್ರಿಗೆ. ಅದನ್ನ ಓಟ್ ತಗೊಳ್ಳಿ ಓಟ್ ತಗೊಳ್ಳಿ ಅಂತಂದ್ರೆ ಸಂಪೂರ್ಣವಾಗಿ election commission B J P commission ಆಗಿದೆ.
ಸರ್. ಈಗ ಕೊಪ್ಪ ಮತಗಳತನ ಅಂತೀರಿ, ಕೊಪ್ಪಳದಲ್ಲಿ Congress ಪಕ್ಷ ಗೆದ್ದಿರ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ Congress ಮೆಜಾರಿಟಿ,
ನೋಡಿ, ಅವರು ಪಿಕ್ ಅಂಡ್ ಚೂಸ್ ಮಾಡಿದ್ದಾರೆ. ಎಲ್ಲೆಲ್ಲಿ ಕಳ್ತನ ಮಾಡ್ಬೇಕು ಅಲ್ಲೇ ಕಳ್ತನ ಮಾಡೋದು. ನೀವು ಕಳ್ಳರು ಗೊತ್ತಲ್ಲ ನಿಮ್ಗೆ? ಅಲ್ಲ ಅಲ್ಲ, ಕಳ್ಳರು ನೋಡ್ಬಿಟ್ರೆ ಎಲ್ಲಿ ಕಳ್ತನ ಮಾಡೋಕೆ ಅಲ್ಲೇ ಮಾಡೋದು ಕಳ್ತನ. ಅದರಿಂದ
ಕಲ್ಯಾಣ ಕರ್ನಾಟಕ Congress ಮೆಜಾರಿಟಿ ಕೊಟ್ಟ ಸರ್, ನಿಗಮ ಆದ್ರೂ ಕೊಡ್ತೀರ ಸರ್ ಈ ಭಾಗದಲ್ಲಿ ಮುಸ್ಲಿಂ ಸಮುದಾಯಕ್ಕೆ?
ಏ ಕೊಟ್ಟಿದಾರಲ್ಲ, ಮ್ಯಾಕ್ಸಿಮಮ್ ನಿಗಮ ಕೊಟ್ಟಿದ್ದಾರೆ. ನಾರ್ತ್ ಕರ್ನಾಟಕಲ್ಲಿ, ಉತ್ತರ ಕರ್ನಾಟಕ ಕೊಟ್ಟಿದ್ದಾರೆ ನಿಗಮ.
ಅಲ್ಲಿ ನಿಮ್ಮ ಸಮುದಾಯಕ್ಕೆ ಯಾವ್ದಾದ್ರು ನಮ್ಮ ಜಿಲ್ಲೆಗೆ ಅಥವಾ ಏನಾದ್ರು ಕಲ್ಯಾಣ ಕರ್ನಾಟಕ
ಮುಂದಿನ ದಿನಗಳಲ್ಲಿ ಈ ಸಲ ಅಂತೂ ಆಗ್ಬಿಟ್ಟಿದೆ, ಮುಗ್ದಿದೆ. ನೆಕ್ಸ್ಟ್ ಎರಡು ಫೆಬ್ರವರಿಯಲ್ಲಿ ಮತ್ತೆ ಬೋರ್ಡ್ಸ್ ಆಫ್ ಕಾರ್ಪೊರೇಷನ್ ಆಗುತ್ತೆ, ಅಲ್ಲಿ ಅವಕಾಶ ಸಿಗುತ್ತೆ.
ಹೆಚ್ಚು ಜನಸಂಖ್ಯೆ ಇದೆ ಸರ್.
ಈಗ ಮಾಡಿದ ಚೇರ್ಮನ್ ಇಲ್ಲೇ ಕೂತಿದ್ದಾರೆ, ಇದಾರಲ್ಲ ಅವರು.
ಓಕೆ, ಧನ್ಯವಾದಗಳು. ಈಗ ಶುಕ್ರವಾರದ ಸಮಯ ಆಗ್ತಾ ಇದೆ.